ಒಬ್ಬ ವಿದ್ಯಾರ್ಥಿ ಒಂದು ಉದಾಹರಣೆ ಹೇಳ್ಬೇಕಂದ್ರೆ 2015ರೊಳಗೆ ಈ ಪ್ರೌಢಶಾಲೆಗೆ ಶಿಕ್ಷಕರ ಹುದ್ದೆಯನ್ನು ತುಂಬಿದ್ರು. 10 ವರ್ಷ ಆಯ್ತು ರೀ, ದಶಕ 10 ವರ್ಷ ಆಯ್ತು, ಇನ್ನೂ ಕರೆದಿಲ್ಲ ಅವರು. ಸುಮಾರು ಕರ್ನಾಟಕದಲ್ಲಿ 4,47,000 ಜನ TET ಅರ್ಹತೆಯಾಗಿ ಒಂದು ಶಿಕ್ಷಕ ಪವಿತ್ರ ಹುದ್ದೆಗೆ ನಾವು ಕಲಿಸ್ಬೇಕು, ಮಕ್ಕಳು ಕಲಿಸ್ಬೇಕು, ನಮ್ಮ ಫ್ಯಾಮಿಲಿ ಕುಟುಂಬಕ್ಕೆ ನಾವು ಆಧಾರ ಆಗ್ಬೇಕಂತೇಳಿ ಒಂದು ಪಕ್ಷಿಯಾಗಿ ಕೈಲಾಡ್ತಾರೆ. ಅವರ ನೋವು ನಮಗೆ ಗೊತ್ತದ. ಅವರು ಶಿಕ್ಷಕರಿಗೆ 15 ವರ್ಷ ನಾವೆಲ್ಲ ಈ ವಿದ್ಯಾರ್ಥಿಗಳ ನಮ್ಮ ಬದುಕು, ವಿದ್ಯಾರ್ಥಿಗಳ ನಮ್ಮ ಜೀವನ, ಅವ್ರ ಕಷ್ಟ ಏನಂತ ಗೊತ್ತದ. ವಿದ್ಯಾರ್ಥಿ ಒಂದು ರೂಮ್ ಬಾಡಿಗೆ, ಆಮೇಲೆ PG total ಊಟದ್ದೆಲ್ಲ ಖರ್ಚ 5,000 ರಿಂದ 6,000 ರೂಪಾಯಿ ಒಬ್ಬ ವಿದ್ಯಾರ್ಥಿ ತಗೊಳ್ಳೋ ಖರ್ಚ. ಅವ್ರಿಗೆ ಹಣ ಕೊಡುವಂಥವ್ರು ಯಾರೇ? ರೈತರು. ಕೂಲಿ ನಾಲಿ ಮಾಡಿ ಇರ್ತಕ್ಕಂಥ ಇಂಥವ್ರು, ಅಂಥವ್ರ ಮಕ್ಕಳು ಈಗ ಒಂದು ಸರ್ಕಾರ ಹುದ್ದೆ ಪಡ್ಕೊಂಡು ನನ್ನ ಕುಟುಂಬ, ನನ್ನ ತಂದೆ ತಾಯಿ, ನನ್ನ ಅಣ್ಣ ತಮ್ಮದ್ರು, ನನ್ನ ಅಕ್ಕ ತಂಗಿಯರು ನಾ ಸಾಕಬೇಕು, ಒಂದು ಬಡತನದಿಂದ ನಾವು ಬಡವ್ರ ಮಕ್ಕಳು ಬೆಳಿಬೇಕು, ಬಡತನ ಹೊರಗೆ ಬರ್ಬೇಕಂತೇಳಿ ಕಾಯ್ತಾರಲ್ಲ. ಸರ್ಕಾರಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಕಲ್ಪನೆ ಇರಲಿ ದಯವಿಟ್ಟು. ಯಾಕಂದ್ರೆ ನಾವು ಕಳಕಳಿಯಿಂದ ಮನವಿ ಮಾಡ್ತೇವೆ. ಯಾಕಂದ್ರೆ ನೀವು ವಯೋಮಿತಿ ಸಡಿಲಿಕ್ಕೆ ಮಾಡಿದ್ರೆ ಜಸ್ಟ್ ಕಲ್ಲಿಟ್ಟು ನೀರ ದಾಟದಂಗ ಆಗ್ತದೆ. ಅವ್ರಿಗೆ ಸರ್ಕಾರದಿಂದ ಕನ್ಫರ್ಮ್ ಆದ್ರೆ ಅವ್ರಿಗೆ ಒಂದು ಹುದ್ದೆ ಸಿಗ್ತದೆ. ಅಲ್ರಿ, 5 ರಿಂದ 6 ವರ್ಷ ಒಬ್ಬ ಹುಡುಗ ರಾತ್ರಿ ಫೋನ್ ಮಾಡ್ತಾನೆ, ಸರ್ ನನಗೆ ದುಡ್ಡಿಲ್ಲ, ಊಟಕ್ಕೆ ದುಡ್ಡಿಲ್ಲ, ಒಂದು ಕಣ್ಣ ನೀರು ಬರ್ತಾವ ಸರ್. ವಾಟ್ಸಪ್ ಗ್ರೂಪ್ ಮಾಡ್ಯಾರ ಬಿಜಾಪುರದಾಗ.
ಸರ್,
ಆ ವಾಟ್ಸಪ್ ಗ್ರೂಪ್ ಮಾಡಿ ಎಲ್ಲಿ ಜಾತ್ರೆ ಅದ, ಎಲ್ಲಿ ಊಟ ಅದ, ಒಬ್ರಿಗೊಬ್ರು ಮೆಸೇಜ್ ಹಾಕಿ ಎಲ್ಲಿ ಊಟಕ್ಕೆ ಹೋಗ್ತಾರೆ.
ಆನಂದ್ ಅವ್ರ ಹೆಸರು?
ನಮಗೆ ಕಣ್ಣ ನೀರು ಬರ್ತಾವ ಮಕ್ಕಳು ನೋಡಿದ್ರೆ. ನಾವು ಕೂಡ ವಿದ್ಯಾರ್ಥಿ ಜೀವನವನ್ನ ಅದರ ದಾಟಿ ಬಂದೆವು. ಅದಕ್ಕೆ ದಯವಿಟ್ಟು ಎಷ್ಟು ಲಕ್ಷ ಲಕ್ಷ ಹುದ್ದೆ ಖಾಲಿ ಅದಾವ ನೋಡ್ರಿ. ಹುದ್ದೆ ನೀವು ವರ್ಷ ತುಂಬ್ಕ್ರೆ ಎಷ್ಟು ಖಾಲಿ ಅದಾವ, ಅದನ್ನ ಒಂದು ನಿಯಮ ಮಾಡ್ಕೋರಿ. ಅಲ್ಲಿ 5 ರಿಂದ 6 ವರ್ಷ ನಾವು ನಿಯಮ ಮಾಡ್ಕೋತೇವಂದ್ರ ಆ TET ಕರಿತೀರಿ, ನಿರುದ್ಯೋಗ ನೀವೇ ಸೃಷ್ಟಿ ಮಾಡೋದಾಗ್ತದೆ. ಮಾಧ್ಯಮದಲ್ಲಿ ಬಂದವ. 2023 ಒಳಗ ಹಿರಿಯ ಪ್ರಾಥಮಿಕ ಕರೆದ್ರು, ಪ್ರಾಥಮಿಕ ಇಲ್ಲ. ಅಲ್ಲಿ ಪೊಲೀಸ್ ಹುದ್ದೆಗಳು ಖಾಲಿ ಅದಾವ, FDSC ಹುದ್ದೆ ಖಾಲಿ ಅದಾವ, ಎಲ್ಲಾ ಹುದ್ದೆಗಳು ಖಾಲಿ. ಅದಕ್ಕೆ ನಮ್ಮ ತಾಳ್ಮೆ ಒಂದು ಕಟ್ಟೆ ಒಡೆದು ಹೋಗ್ಯದ. ನಾವು ವಿದ್ಯಾರ್ಥಿಗಳ ನಮ್ಮ ಜೀವನ, ವಿದ್ಯಾರ್ಥಿಗಳ ಬದುಕು, ವಿದ್ಯಾರ್ಥಿ ನಮ್ಮ ದೇವರುಗಳು, ಅವ್ರ ಸಲುವಾಗಿ ನಾವು ಉಗ್ರವಾದ ಹೋರಾಟಕ್ಕೆ ನಾವು ಸಿದ್ಧತೆಗೆವು. ಯಾಕಂದ್ರೆ ವಿದ್ಯಾರ್ಥಿಗಳೇ, ಈ ವಿದ್ಯಾರ್ಥಿ ಯುವಕರು ದೇಶದ ಸಂಪತ್ತು, ಈ ನಾಡಿನ ಸಂಪತ್ತು. ಅವ್ರಿಗೆ ಹುದ್ದೆ ಕೊಟ್ಟೆವು ಅಂದ್ರೆ ಅವರು ತಮ್ಮ ಬಡತನದಿಂದ ಹೊರಗೆ ಬರ್ತಾರೆ. ಯಾಕಂದ್ರೆ ಒಂದು ವಿದ್ಯೆ, ಒಂದು ಶಿಕ್ಷಣ ತನ್ನ ಬಡತನದಿಂದ ಹೊರಗೆ ಬರ್ಲಿಕ್ಕೆ ಕಾರಣ ನಾವು ಡಾಕ್ಟರ್ BR Ambedkar ಅವರು ಬರೆದಂಥ ಸಂವಿಧಾನದಲ್ಲಿ 16ನೇ ವಿಧಿಯಲ್ಲಿ ನಮ್ಮ ಹಕ್ಕು, ನಮಗೆ ಉದ್ಯೋಗ ಬೇಕು, ನೀವು ಕೊಡಲೇಬೇಕು. ಈಗಾಗಲೇ AKSSA ಸಂಘಟನೆಯಿಂದ, ವಿವಿಧ ಸಂಘಟನೆಗಳಿಂದ ಹೋರಾಟ ಮಾಡಿದ್ದೆವು. ನಮ್ಮ ಬೇಗನೆ ನೀವು ಹೈಕೋರ್ಟ್ ಆದೇಶ ಸಿಗದು, ಆ ಆದೇಶ ಪ್ರಕಾರ ಬೇಗನೆ ಕರಿಬೇಕು. ವಿದ್ಯಾರ್ಥಿಗಳಿಗೆ ದಯವಿಟ್ಟು ಎಲ್ಲ ಎಷ್ಟು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ ವಿದ್ಯಾರ್ಥಿಗಳಿಗೆ ತಾವು ಅನ್ನದಾತರ ಆಗಬೇಕು. ಯಾಕಂದ್ರೆ ಸರ್ಕಾರ ಉದ್ಯೋಗ ಸೃಷ್ಟಿ ಮಾಡಬೇಕು. ಯುವಕರಿದ್ರೆ ಈ ನಾಡು, ಈ ಪ್ರಪಂಚ, ಯುವಕರನ್ನು ನಾವು ನಿರುದ್ಯೋಗಿಗಳ ಮಾಡಿಬಿಟ್ಟೆವು ಅಂದ್ರೆ ಈ ದೇಶಕ್ಕೆ ಯುವಕರಿಂದ ಬಹಳ ದೊಡ್ಡ ನಷ್ಟ ಆಗ್ತದೆ. ಅದಕ್ಕೆ ನಮ್ಮ ತಾಳ್ಮೆ ಕಟ್ಟೆ ಒಡೆದಿದೆ. ನಾವು ವಿದ್ಯಾರ್ಥಿಗಳ ಸಲುವಾಗಿ ನಾವೇನೇ ನಮ್ಗೇನೇ ಕಷ್ಟ ಬರಲಿ, ನಮಗೇನೇ ನೀವು ನನ್ನ ಶಿಕ್ಷೆ ಕೊಟ್ಟರು ಪರವಾಗಿಲ್ಲ, ನಾವೆಲ್ಲ ವಿದ್ಯಾರ್ಥಿ ಪರವಾಗಿ ಹೋರಾಟ ಮಾಡಕ್ಕೆ ರೆಡಿ ಇದೇವು. ಅದಕ್ಕೆ ಬೇಗನೆ ಈ ವಿದ್ಯಾರ್ಥಿಗಳಿಗೆ ಒಂದು ಅಧಿಸೂಚನೆ ಹೊರಡಿಸಿ ತಮ್ಮ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಗೌರ್ಮೆಂಟ್ ಕಳಕಳಿಯಿಂದ ನಾವು ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.